ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇವತ್ತಿನ ಸೆನ್ಸೇಷನಲ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಅಜ್ಜಂಪುರದ ಪಟ್ಟಣ ಪಂಚಾಯತಿಯ ಚದುರಂಗದ ಆಟಕ್ಕೆ ತೆರೆ ಬಿದ್ದಿದೆ. ಅಂದ್ರೆ ಮತದಾರರು ತಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಒಂದು ಮತಪೆಟ್ಟಿಗೆಯನ್ನ ಭದ್ರಪಡಿಸಿದ್ದು, ಇದು ಮತಪೆಟ್ಟಿಗೆ ಇಂದು ಅನಾವರಣಗೊಂಡಿದೆ. ಈ ಅನಾವರಣದಲ್ಲಿ ಯಾರ್ಯಾರು ಗೆದ್ದಿದ್ದಾರೆ, ಅದು ಯಾವ ವಾರ್ಡಿನ ಎಷ್ಟು ಬಂದಿದ್ದಾರೆ ಎಂಬುದರ ಬಗ್ಗೆ ನೋಡ್ಕೊಂಡು ಹೋದಾದ್ರೆ, ಈ ಒಂದು ಅಜ್ಜಂಪುರ ಪಟ್ಟಣ ಪಂಚಾಯತಿಯ ಪ್ರಥಮ ಒಂದು ಚುನಾವಣೆಯಲ್ಲಿ ಬಿಜೆಪಿ ತಮ್ಮ 6 ಸ್ಥಾನಗಳನ್ನು ಪಡೆಯುವ ಮೂಲಕವಾಗಿ ಹೆಚ್ಚು ಮತಗಳನ್ನ ಅಂದ್ರೆ ಅಭ್ಯರ್ಥಿಗಳನ್ನ ಗೆದ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಕಾಂಗ್ರೆಸ್ 5 ಅಭ್ಯರ್ಥಿಗಳನ್ನ ಜಯಶೀಲರಾಗಿ ಈ ಒಂದು ಇದು ಮಾಡ್ಕೊಂಡಿದ್ದಾರೆ. ಬಿಜೆಪಿ 6 ಅಭ್ಯರ್ಥಿಗಳನ್ನ ಪಡೆಯುವ ಮೂಲಕವಾಗಿ ತಮ್ಮ ಗದ್ದಿಗೆಯನ್ನ ಏರ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ 5 ಸ್ಥಾನಗಳನ್ನ ಪಡೆಯುವ ಮೂಲಕವಾಗಿ ತೃಪ್ತಿಯನ್ನ ಪಡ್ತಾ ಇದ್ದಾರೆ. ಈ ಒಂದು ಜಿದ್ದಾಜಿದ್ದಿಯಲ್ಲಿ ಬಿಜೆಪಿ 6 ಸ್ಥಾನಗಳನ್ನು ಪಡ್ಕೊಂಡಿದೆ, ಕಾಂಗ್ರೆಸ್ 5 ಸ್ಥಾನಗಳನ್ನ ಪಡ್ಕೊಂಡಿದೆ. ಈ ಮುಂದಿನ ಒಂದು ಇದರಲ್ಲಿ ಯಾರ್ಯಾರು ಯಾವ ರೀತಿಯಾಗಿ ಹರ್ಷವನ್ನ ಗೆದ್ದಂತಹ ಅಭ್ಯರ್ಥಿಗಳು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ ಈ ರೀತಿಯಾಗಿ ನೋಡೋದಾದ್ರೆ, ಅಜ್ಜಂಪುರದ ಪಟ್ಟಣ ಪಂಚಾಯತಿ ಪ್ರಥಮ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಅಂತ ಕವಿತಾ ಕೇಶವಮೂರ್ತಿ ಅವರು ಹೆಚ್ಚು ಮತಗಳನ್ನ ಪಡೆಯುವ ಮೂಲಕವಾಗಿ 1ನೇ ವಾರ್ಡಿನಿಂದ ಒಂದು ಜಯಶೀಲರಾಗಿದ್ದಾರೆ. ಅವರಿಗೆ ನಮ್ಮ NRTV ಸಹ ಒಂದು ಅಭಿನಂದನೆ ಸಲ್ಲಿಸ್ತಾ ಇದೆ. ಒಟ್ಟಾರೆಯಾಗಿ ಒಂದು ಪ್ರಥಮವಾಗಿ ಒಂದು ಬಿಜೆಪಿ ಖಾತೆಯನ್ನು ಪ್ರಾರಂಭ ಮಾಡಿದ್ದು, ಇದರಲ್ಲಿ ಒಂದು ಕವಿತಾ ಕೇಶವಮೂರ್ತಿ ಅವರು 1ನೇ ವಾರ್ಡಿನಿಂದ ಅಭ್ಯರ್ಥಿಯಾಗಿ ಜಯಶೀಲರಾಗಿದ್ದಾರೆ. ಹಾಗೆ ಒಂದು 2ನೇ ವಾರ್ಡಿನಲ್ಲಿ ಅಭ್ಯರ್ಥಿಯಾದಂತಹ ಜೋಗಿ ಪ್ರಕಾಶ್ ಅವರು, ಅಂದ್ರೆ ಇವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದರು. ಈ ಸಂದರ್ಭದಲ್ಲಿ ಅವರು ತಮ್ಮ ಹೆಚ್ಚು ಮತಗಳನ್ನ ಪಡೆಯುವ ಮೂಲಕವಾಗಿ 2ನೇ ವಾರ್ಡಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಯಶೀಲರಾಗಿದ್ದಾರೆ. ಅವರಿಗೆ ನಮ್ಮ NRTV ಸಹ ಬಳಗ ಸಹ ಅಭಿನಂದನೆ ಸಲ್ಲಿಸ್ತದೆ. ಅವರು ಅಂದ್ರೆ ಅಭ್ಯರ್ಥಿಯಾದಂತಹ ಜೋಗಿ ಪ್ರಕಾಶ್ ಅವರು ಮತದಾರರು ಈ ರೀತಿಯಾಗಿ ತಮ್ಮ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಚುನಾವಣೆಯಲ್ಲಿ ತಮ್ಮ ಜಯಶಾಲಿಯಾಗಿ ಹೊರಹೊಮ್ಮಿದ್ದೀರಾ, ಅದಕ್ಕೆ ತಾವೇನು ಹೇಳ್ತೀರಣ್ಣ?
ಮತದಾರರು, ಎರಡನೇ ವಾರ್ಡಿನ ಮತದಾರರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಒಳ್ಳೆಯ ಅಭ್ಯರ್ಥಿ ಅಂತೇಳಿ ನನ್ನನ್ನು ಆಯ್ಕೆ ಮಾಡಿ ಜಯಶೀಲರಾಗಿ ಮಾಡಿದ್ದಾರೆ. ಇದಕ್ಕೆ ನಾವು ಚ್ಯುತಿ ಬರದ ರೀತಿ ಆ ಜನಗಳ ಪ್ರೀತಿ ವಿಶ್ವಾಸದಿಂದ ಜನಸೇವೆನ ಅಚ್ಚುಕಟ್ಟಾಗಿ ಇಡೀ ಪಟ್ಟಣದ ಅಭಿವೃದ್ಧಿನ ಎರಡನೇ ವಾರ್ಡಿನ ಜೊತೆಗೆ ಅಜ್ಜಂಪುರ ಪಟ್ಟಣದ ಅಭಿವೃದ್ಧಿಯನ್ನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲ ನನ್ನ ಮತದಾರ ಬಂಧುಗಳಿಗೆ ಹೃದಯಪೂರ್ವಕವಾಗಿ ನಮಸ್ಕರಿಸ್ತೀನಿ.
ಹಾಗೆ 3ನೇ ವಾರ್ಡಿನ ಚಿತ್ತವನ್ನು ಹರಿಸೋದಾದ್ರೆ, ನಿಸಾರ್ ಅಹಮದ್ ಅವರು ಹೆಚ್ಚು ಮತಗಳನ್ನ ಪಡೆಯುವ ಮೂಲಕವಾಗಿ ಒಂದು 3ನೇ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಯಶೀಲರಾಗಿದ್ದಾರೆ. ಇವರಿಗೆ NRTV ಸಹ ಅಭಿನಂದನೆ ಸಲ್ಲಿಸ್ತಾ ಇದೆ. ಒಟ್ಟಾರೆಯಾಗಿ 3ನೇ ವಾರ್ಡಿನಲ್ಲಿ ಒಂದು ಟ್ರಯಾಂಗಲ್ ಇತ್ತು. ಇದರಲ್ಲಿ ಒಂದು ನಿಸಾರ್ ಅಹಮದ್ ಹೆಚ್ಚು ಮತಗಳನ್ನ ಪಡೆಯುವ ಮೂಲಕವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಯಶೀಲರಾಗಿದ್ದಾರೆ. ಇವರು ತಮ್ಮ ಮತದಾರ ಪ್ರಭುಗಳಿಗೆ ಯಾವ ರೀತಿಯಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ ಎಂದು ನೋಡೋಣ.
ಮೊದಲನೇದಾಗಿ ಎಲ್ಲರಿಗೂ ಸರ್, ನಮ್ಮ ವಾರ್ಡ್ನಲ್ಲಿ ಮತ ಚಲಾಯಿಸಿ ನನ್ನನ್ನು ಇವತ್ತು ಜಯಶೀಲನಾಗಿಸಿದ ಎಲ್ಲರಿಗೂ ಕೂಡ ಕೃತಜ್ಞತೆ ಮತ್ತು ಎಲ್ಲರಿಗೂ ಕೂಡ ಚಿರಋಣಿಯಾಗಿ ಇರ್ತೇನೆ. ಅದೇ ರೀತಿ ನಮ್ಮ ಪಕ್ಷದ ಮುಖಂಡರು ಮತ್ತು ನಮ್ಮ ಶಾಸಕರಾದಂಥ GS Srinivas, ನಮ್ಮ ನಾಯಕರು, ಅವ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದ ತಿಳಿಸ್ತೇನೆ.
ನಾಲ್ಕನೇ ವಾರ್ಡಿನಲ್ಲಿ ಸಹ ರೇವಣ್ಣ ಅವರು, ಕುಕ್ಕೆ ರೇವಣ್ಣ ಅವರು ಸಹ ಒಂದು ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದರು. ಇದರಲ್ಲಿ ಅವರು ಹೆಚ್ಚು ಮತಗಳನ್ನ ಪಡೆಯುವ ಮೂಲಕವಾಗಿ ನಾಲ್ಕನೇ ವಾರ್ಡಿನಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಒಂದು ಆಯ್ಕೆಯಾಗಿದ್ದಾರೆ. ಅವರಿಗೆ ಸಹ ನಮ್ಮ NRTV ಸಹ ಅಭಿನಂದನೆ ಸಲ್ಲಿಸ್ತಾರೆ. ಯಾಕೆಂದ್ರೆ ಇವರು ಜನಾಂಗರಾಗಿ ಆಗಿದ್ದು, ಆದ್ದರಿಂದ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕವಾಗಿ ಬಿಜೆಪಿ ಅಭ್ಯರ್ಥಿಗೆ ಜಯಶೀಲರಾಗಿದ್ದಾರೆ. ಅವರಿಗೆ NRTV ಒಂದು ಅಭಿನಂದನೆ ಸಲ್ಲಿಸ್ತಾ ಇದೆ. ಹಾಗೆಯೇ ನಾವು ಐದನೇ ವಾರ್ಡಿನ ಹತ್ರ ನೋಡೋದಾದ್ರೆ, ಈ ಐದನೇ ವಾರ್ಡಿನಲ್ಲಿ 7 ಜನ ಸ್ಪರ್ಧೆ ಮಾಡಿದ್ದು. ಅದರಲ್ಲಿ SC ಒಂದು ರಿಸರ್ವೇಶನ್ ಇರೋದ್ರಿಂದ ಕಾರಣ ಒಂದು ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಅಣ್ಣಪ್ಪನವರು, ಗಾರೆ ಅಣ್ಣಪ್ಪನವರು ಹೆಚ್ಚು ಮತಗಳನ್ನ ಪಡೆಯುವುದರ ಮೂಲಕವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಯಶೀಲರಾಗಿ ಅವರು ಹೊಮ್ಮಿದ್ದಾರೆ. ಅವರಿಗೆ NRTV ಸಹ ಅಭಿನಂದನೆ ಸಲ್ಲಿಸ್ತಾರೆ. ಯಾಕೆಂತಂದ್ರೆ ಇವರು ಸಹ ಹೃದಯ ಸ್ಪರ್ಶಿಯಾಗಿ ಮತಗಳನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಹೇಳಬಹುದಾಗಿದೆ. ಅವರು ಯಾವ ರೀತಿಯಾಗಿ ತಮ್ಮ ಮತದಾರ ಪ್ರಭುಗಳಿಗೆ ಹೃದಯ ಸ್ಪರ್ಶಿಯಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ ನೋಡೋಣ.
ಸರ್, ಈ ಸಂದರ್ಭದಲ್ಲಿ ನಾನು ಏನು ಹೇಳ್ಬೇಕು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ನನ್ನ 5ನೇ ವಾರ್ಡಿನ ಮತದಾರರಿಗೆ ನಾನು ಯಾವತ್ತೂ 5 ವರ್ಷ ಚಿರಋಣಿ ಆಗಿರ್ತೀನಿ. ಏಕೆಂತ ಹೇಳಿದ್ರೆ ಅವರು ಇವತ್ತು ನನ್ನ ಗೆಲುವಿಗೆ ಹಗಲು ರಾತ್ರಿ ಎರಳು ದುಡಿದು ನನ್ನ ಗೆಲುವಿಗೆ ಸಹಕರಿಸಿ ನನ್ನನ್ನು ಜಯಶೀಲಾಗಿ ಮಾಡಿದ್ದಾರೆ. ಹಾಗಾಗಿ ಅವರ ಏನೇ ಕೆಲಸ ಕಾರ್ಯಗಳಿದ್ರು ಎಲ್ಲದನ್ನು ನಾನು ನಿರಂತರವಾಗಿ ಅವರ ಕೆಲಸ ಕಾರ್ಯಗಳನ್ನು ನಾನು ಏನೇ ಬೇಕಾದ್ರೂ ಬದಿಗಿಟ್ಟು ಅವ್ರ ಕೆಲಸ ಕಾರ್ಯಗಳು ನಿರಂತರ ಮಾಡ್ಕೊಡ್ತೀನಿ ಅಂತ ಹೇಳ್ತಾ 5ನೇ ವಾರ್ಡ್ ಮತದಾರರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನನ್ನು ಜಯಶೀಲಾಗಿ ಮಾಡಿದ್ದಕ್ಕೆ ನಾನು ಋಣಿಯಾಗಿರುತ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಸನ್ಮಾನ್ಯ ಶಾಸಕರು ಜೆ ಶ್ರೀನಿವಾಸ್ ಅವರಿಗೆ ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಾಗೆ ಒಂದು ಆರನೇ ವಾರ್ಡಿನಂತ ಚಿತ್ತ ಹರಿಸೋದಾದ್ರೆ ಎಲ್ಲರ ಚಿತ್ತ ಆರನೇ ವಾರ್ಡಿನಂತ ಅತ್ತ ಅಂತ ಹೇಳ್ತಾ ಇದ್ದಾರೆ, ಅಂದ್ರೆ ಮತದಾರರು ಹೇಳ್ತಾ ಇದ್ರು. ಇದರಲ್ಲಿ ಬಿ ರಂಗಸ್ವಾಮಿ ಅವರು ಹೆಚ್ಚು ಮತಗಳನ್ನ ಪಡೆಯುವುದರ ಮೂಲಕವಾಗಿ ಆರನೇ ವಾರ್ಡಿನ ಬಿಜೆಪಿ ಅಭ್ಯರ್ಥಿಯಾಗಿ ಜಯಶೀಲರಾಗಿದ್ದಾರೆ. ಅವರಿಗೆ NRTV ಸಹ ಅಭಿನಂದನೆ ಸಲ್ಲಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಮತದಾರರ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ಮತದಾರರಿಗೆ ಯಾವ ರೀತಿಯಾಗಿ ತಮ್ಮ ಹರ್ಷದ ಮನೋಭಾವನೆಯನ್ನ ಸಲ್ಲಿಸಿದ್ದಾರೆ ಎಂಬುದನ್ನ ನೋಡೋಣ. ಈಗ ಒಂದು ವಿನ್ ಆಗಿದ್ದೀರಾ, ಅದಕ್ಕೆ ಯಾವ ರೀತಿಯಾಗಿ ನೀವು ಹರ್ಷವನ್ನು ವ್ಯಕ್ತಪಡಿಸ್ತೀರಾ?
ಮೊದಲನೇದಾಗಿ ನಮ್ಮ 6ನೇ ವಾರ್ಡಿನ ಮತದಾರರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಚುನಾವಣೆಯಲ್ಲಿ ಹಾಲಿ ಶಾಸಕರ ಒಂದು ದುರಾಡಳಿತದ ವಿರುದ್ಧ ನಡೆದಂಥ ಚುನಾವಣೆ ಹಾಗೂ ಕ್ಷೇತ್ರದ ಮತದಾರರು ರಂಗಸ್ವಾಮಿ ಯಾರು, ಕೆಲಸ ಮಾಡೋಂಥ ವ್ಯಕ್ತಿ ಅಂತ ಗುರುತಿಸ್ಬಿಟ್ಟು ನನಗೆ ಮತದಾನ ಮಾಡಿ ಗೆಲುವಿಗೆ ಸಹಕಾರ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು.
ಹಾಗೆಯೇ ನಾವು ಏಳನೇ ವಾರ್ಡಿನ ಒಂದು ನೋಡೋದಾದ್ರೆ, ಏಳನೇ ವಾರ್ಡಿನಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಸುಮಾ ಮಲ್ಲಿಕಾರ್ಜುನ್ ಅವರು ಹೆಚ್ಚು ಮತಗಳನ್ನ ಪಡೆಯುವುದರ ಮೂಲಕವಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ 7ನೇ ವಾರ್ಡಿನಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ NRTV ಸಹ ಅಭಿನಂದನೆ ಸಲ್ಲಿಸ್ತಾ ಇದೆ. ಈ ಒಂದು ಹೆಚ್ಚು ಮತಗಳನ್ನ ಪಡೆಯುವ ಮೂಲಕವಾಗಿ ಹೃದಯ ಸ್ಪರ್ಶಿಯಾಗಿ ಮತದಾರರಿಗೆ ತಮ್ಮ ಕೃತಜ್ಞತೆಯನ್ನ ಈ ಮೂಲಕ ಅವರು ಸಲ್ಲಿಸಿದ್ದಾರೆ. 8ನೇ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿಯಾದ ತೀರ್ಥ ಪ್ರಸಾದ್ ಅವರು ಹೆಚ್ಚು ಮತಗಳನ್ನ ಪಡೆಯುವುದರ ಮೂಲಕವಾಗಿ ಈ ಒಂದು ಚುನಾವಣೆಯಲ್ಲಿ ಜಯಶೀಲರಾಗಿದ್ದಾರೆ. ಅವರಿಗೆ NRTVಯು ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಇವರು ಯಾವ ರೀತಿಯಾಗಿ ತಮ್ಮ ಮತದಾರ ಪ್ರಭುಗಳಿಗೆ ತಲೆಬಾಗಿ ನಮಸ್ಕರಿಸಿದ್ದಾರೆ ಎಂಬುದನ್ನು ನೋಡೋಣ.
ನಾವು ಜಯಶೀಲರಾಗಿದ್ದಾರೆ, ಹಾಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ತಾವು ಒಂದು ಅಭ್ಯರ್ಥಿಯ ಇದಾಗಿ ಯಾವ ರೀತಿಯ ಹರ್ಷವನ್ನು ವ್ಯಕ್ತಪಡಿಸ್ತೀರಾ?
ನನ್ನ 8ನೇ ವಾರ್ಡಿನ ಎಲ್ಲ ಮತ ಬಾಂಧವರಿಗೆ ನಾನು ತುಂಬ ಹೃದಯ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
9ನೇ ವಾರ್ಡಿನ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿಯಾದಂತಹ ಹತ್ತತ್ತಿ ಮಧುಸೂದನ್ ಅವರು ಹೆಚ್ಚು ಮತಗಳನ್ನ ಪಡೆಯುವುದರ ಮೂಲಕವಾಗಿ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ, ಜಯಶೀಲರಾಗಿದ್ದಾರೆ. ಅವರಿಗೆ NRTV ಸಹ ಅಭಿನಂದನೆ ಸಲ್ಲಿಸ್ತಾ ಇದೆ. ಇವರು ಸಹ ತಮ್ಮ ಮತದಾರ ಪ್ರಭುಗಳಿಗೆ ಯಾವ ರೀತಿಯಾಗಿ ನಮಸ್ಕಾರ ಮಾಡಿದ್ದಾರೆ ಎಂಬುದನ್ನು ತಿಳ್ಕೊಳ್ಳೋಣ.
ಪಂಚಾಯತಿ ಚುನಾವಣೆ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದೀರಾ, ಅಭಿನಂದನೆಗಳು. ಇದಕ್ಕೆ ಯಾವ ರೀತಿಯಾಗಿ ಮತದಾರರಿಗೆ ನೀವು ಹರ್ಷವನ್ನು ವ್ಯಕ್ತಪಡಿಸ್ತೀರಾ?
9ನೇ ವಾರ್ಡಿನ ಮತ ಬಾಂಧವರು ಮತ್ತು ನಮ್ಮ ಕಾರ್ಯಕರ್ತ ಬಂಧುಗಳು, ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಬಿಜೆಪಿ ಕಾರ್ಯಕರ್ತರು ಹಾಗೂ ಸ್ನೇಹಿತರು ಹಾಗೂ ನಿಷ್ಠಾವಂತ ಕಾರ್ಯಕರ್ತರು ನಮಗೆ ರಾತ್ರಿ ಹಗಲು ದುಡಿದಂಥ ಕಾರ್ಯಕರ್ತರಿಗೆ ನಮ್ಮ ತುಂಬ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
10ನೇ ವಾರ್ಡಿನ ಅಭ್ಯರ್ಥಿಯಾದಂತಹ ಬಿಂದು ಯತಿಯವರು ತಮ್ಮ ಹೆಚ್ಚು ಮತಗಳನ್ನ ಪಡೆಯುವ ಮೂಲಕವಾಗಿ ಒಂದು ಬಿಜೆಪಿ ಅಭ್ಯರ್ಥಿಯಾಗಿ ಜಯಶೀಲರಾಗಿದ್ದಾರೆ. ಅವರಿಗೂ ಸಹ ನಮ್ಮ NRTV ವತಿಯಿಂದ ಅಭಿನಂದನೆಗಳನ್ನು. ಈ ಒಂದು ಸಂದರ್ಭದಲ್ಲಿ ಅವರ ಪತಿಯಾದಂತಹ ಯತಿಯವರು ಯಾವ ರೀತಿಯಾಗಿ ತಮ್ಮ ಮತದಾರ ಪ್ರಭುಗಳಿಗೆ ಒಂದು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ, ಅಂದ್ರೆ ನಮಸ್ಕರಿಸಿದ್ದಾರೆ ಎಂಬುದರ ಬಗ್ಗೆ ನೋಡೋಣ.
ನಮ್ಮ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ನಿಮ್ಮ ಮನೆಯವರಾದ ಬಿಂದು ಅವರು ಸ್ಪರ್ಧಿಸಿದ್ರು. ಅದಕ್ಕೆ ಅವರ ಪರವಾಗಿ ನೀವು ಯಾವ ರೀತಿಯಾಗಿ ಹರ್ಷವನ್ನು ವ್ಯಕ್ತಪಡಿಸ್ತೀರಾ?
ಸರ್, ಇದು ಮೈನು ನಮ್ಮ ಬಿಜೆಪಿ ಪಕ್ಷಕ್ಕೆ ನಾನು ಹೃತ್ಪೂರ್ವಕದ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಟಿಕೆಟ್ ಕೊಟ್ಟು ನಮ್ಮ ಗೆಲುವಿಗೆ ಸಹಕಾರಿ ಆದರು ಬಿಜೆಪಿ ಪಕ್ಷದವರು. ಫಸ್ಟ್ ಪಕ್ಷಕ್ಕೆ ನಾನು ಚಿರಋಣಿ ಸರ್.
ಮತದಾರರಿಗೆ
ಮತದಾರರು ಇಷ್ಟು ಒಲವು ತೋರಿಸಿದ್ದಾರೆ, ನನ್ನ ಹೊಸದಾಗಿ ಬಂದಿರೋ ಮುಖ ಅಂತೇಳಿ ಹೊಸ ಮುಖಕ್ಕೆ ಆದ್ಯತೆ ನೀಡಿದ್ದಾರೆ. ಅವರಿಂದ ತುಂಬಾ ಹೃತ್ಪೂರ್ವಕವಾದ ಅಭಿನಂದನೆಗಳು ಸರ್.
11ನೇ ವಾರ್ಡಿನ ಅಭ್ಯರ್ಥಿಯಾದಂತಹ ಶೋಭಾ ಸಂತೋಷ್ ಅವರು ಹೆಚ್ಚು ಮತಗಳನ್ನ ಪಡೆಯುವುದರ ಮೂಲಕವಾಗಿ ಒಂದು ಬಿಜೆಪಿ ಅಭ್ಯರ್ಥಿಯಾಗಿ ಜಯಶೀಲರಾಗಿದ್ದಾರೆ. ಅವರಿಗೆ ನಮ್ಮ NRTV ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಅವರ ಪರವಾಗಿ ಪತಿಯಾದಂತಹ ಸಂತೋಷ್ ಅವರು ತನ್ನ ಮತದಾರ ಪ್ರಭುಗಳಿಗೆ ಈ ರೀತಿಯಾಗಿ ತಮ್ಮ ಸಲ್ಯೂಟ್ ಅನ್ನ ಅರ್ಪಿಸಿದ್ದಾರೆ.
ಏನಿಲ್ಲ, ಆ ವಾರ್ಡಿನ ಮತದಾರರು ನನ್ನ ಕೈ ಹಿಡಿತಾರೆ ಅಂತ ಚುನಾವಣೆಯಿಂದ ಮುಂಚೆನೇ ಹೇಳಿದ್ದೆ. ಹಂಗಾಗಿ ನಾನು 10 ವರ್ಷ ಶ್ರಮಪಟ್ಟಿರೋಂಥ ಕೆಲಸಕ್ಕೆ ನಮ್ಮ ಮತದಾರರು, ಆ ವಾರ್ಡಿನ ಎಲ್ಲ ನನ್ನ ಅಣ್ಣ ತಮ್ಮರು ಮತ್ತು ಅಕ್ಕ ತಂಗಿಯರಿಗೆ ಧನ್ಯವಾದ ತಿಳಿಸ್ತೇನೆ. ಅತಿ ಹೆಚ್ಚು ಹೈಯೆಸ್ಟ್ ಲೀಡಲ್ಲಿ ಗೆಲ್ಲಿಸಿದ್ದಾರೆ. ಅವರಿಗೆ ಯಾರೇ ಥರ ಕುಂದೇ ಕೊರತೆ ಬರದಂಗೆ ಇನ್ನು 5 ವರ್ಷ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಅವರಿಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಎಲ್ಲ ನನ್ನ ಬಿಜೆಪಿ ಕಾರ್ಯಕರ್ತರು ಮತ್ತು ನನ್ನ ರಿಲೇಷನ್ ಆಗಲಿ ಮತ್ತೆ ನಮ್ಮ ಮಾಜಿ MLA ಆದಂಥ ಸುರೇಶ್ ಅಣ್ಣವರಾಗಲಿ, ಇಲ್ಲಿ ಅಜ್ಜಂಪುರದ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರಾದಂಥ ಪ್ರತಾಪ್ ಅವರೇ ಆಗಲಿ, ಮತ್ತು ಆಮೇಲೆ ಹತ್ತತಿ ಮಧುಸೂದನ್, ರಂಗಸ್ವಾಮಿ, ನಮ್ಮ ಶಿವಾನಂದ ಸ್ವಾಮಿ ಅವರು ಎಲ್ಲ ನಮ್ಮ ಸಮಾಜದ ಒಗ್ಗಟ್ಟಾಗಿ ನಮ್ಮನ್ನು ಗೆಲ್ಸೋಕ್ಕೆ ಶ್ರಮಪಟ್ಟಿರ್ತಾರೆ. ಹಂಗಾಗಿ ಅಖಂಡ ಜಯಶೀಲನಾಗಿ ನಮ್ಮ ಮನೆಯವರ ಶೋಭಾ ಸಂತೋಷ್ ಅವ್ರು ಗೆಲ್ಸ್ಕೊಂಬಂದಿದ್ದೀನಿ ಅಂತ ಹೇಳಕ್ಕೆ ಸಂತೋಷ ಪಡ್ತೀನಿ.
ಪ್ರಥಮ ಪಟ್ಟಣ ಪಂಚಾಯತ್ ಚುನಾವಣೆಯ ಒಂದು ಫಲಿತಾಂಶ ಇಂದು ಮತ ಎಣಿಕೆಯ ಸಂದರ್ಭದಲ್ಲಿ ಬೆಳಿಗ್ಗೆ ನೋಟವನ್ನು ನೋಡೋದಾದ್ರೆ ಯಾವ ರೀತಿ ಅಂದ್ರೆ ಜನಸ್ವಾಮಿ ಪೊಲೀಸ್ ಸಿಬ್ಬಂದಿವರ್ಗ ಇರ್ಬೋದು, ಜನಸಾಮಾನ್ಯರು ಇರ್ಬೋದು, ಅಭ್ಯರ್ಥಿಗಳು ಇರ್ಬೋದು, ಎಲ್ಲರೂ ಸಹ ಜನಸಾಮಾನ್ಯರು ಸಹ ಕುತೂಹಲದಿಂದ ಜನಸಾಗರವೇ ಸೇರಿತು ಅಂತ ಹೇಳಬಹುದು. ಈ ಒಂದು ಚಿತ್ರವನ್ನು ನೋಡಿದ್ರೆ ಗೊತ್ತಾಗ್ತದೆ ಯಾವ ರೀತಿಯಾಗಿ ಜನಸಾಗರವೇ ಸೇರಿತ್ತು ಎಂಬುವ ಬಗ್ಗೆ ನೋಡೋದಾದ್ರೆ ಈ ರೀತಿಯಾಗಿ ತಮ್ಮ ಅಲ್ಲಿನ ಒಂದು ಚುನಾವಣೆಯ ಮತ ಎಣಿಕೆಯ ಪರಿಸ್ಥಿತಿಯನ್ನ ಅಂದ್ರೆ ఏ ರೀತಿ ಇತ್ತು ಅಂತ ನೋಡ್ತಾ ಇದೆ.
ಎಣಿಕೆ ಫಲಿತಾಂಶ ಹೊರಬಿದ್ದಿದೆ. ಮೊದಲನೇ ಅಭ್ಯರ್ಥಿಯಾದಂತಹ ಆರ್ ಅಣ್ಣಪ್ಪ ಇವರು 247 ಮತಗಳನ್ನು ಪಡೆದಿರ್ತಾರೆ. ಎರಡನೇ ಉಮೇದುವಾರರಾದಂತಹ ಪ್ರಕಾಶ್ ಆರ್ ಅವರು 216 ಮತಗಳನ್ನು ಪಡೆದಿರ್ತಾರೆ. ಹಾಗೆ ಮೂರನೇ ಅಭ್ಯರ್ಥಿಯಾದಂತಹ ಸುನಂದ ಅವರು 4 ಮತಗಳನ್ನು ಪಡೆದಿರ್ತಾರೆ. ನಾಲ್ಕನೇ ಅಭ್ಯರ್ಥಿಯಾದ ಆನಂದ್ ಕುಮಾರ್ ಬಿ 45 ಮತಗಳನ್ನು ಪಡೆದಿರ್ತಾರೆ. ಐದನೇ ಅಭ್ಯರ್ಥಿಯಾದಂತಹ ಎಸ್ ಕುಮಾರ್ ಇವರು 3 ಮತಗಳನ್ನು ಪಡೆದಿರ್ತಾರೆ. ಆರನೇ ಅಭ್ಯರ್ಥಿಯಾದಂತಹ ಲತಾ DP ಇವರು 0 ಮತಗಳನ್ನು ಪಡೆದಿರ್ತಾರೆ. ಏಳನೇ ಅಭ್ಯರ್ಥಿಯಾದಂತಹ ಶ್ರೀನಿವಾಸ್ ಇವರು 113 ಮತಗಳನ್ನು ಪಡೆದಿರ್ತಾರೆ. ನೋಟಾ 2 ಮತಗಳನ್ನು ಪಡೆದಿರುತ್ತೆ. ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಆರ್ ಅಣ್ಣಪ್ಪ ಇವರು ವಿಜೇತರಾಗಿರ್ತಾರೆ ಅಂತೇಳಿ ಘೋಷಣೆಯನ್ನು ಮಾಡ್ತಾ ಇದ್ದಾರೆ.
ಬ್ಯಾರಿಕೇಡ್ ಹಾಕಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನಸಾಗರವೇ ಸೇರಿತು. ಅವರು ತಮ್ಮ ಅಭ್ಯರ್ಥಿಗಳು ವಿನ್ ಆದಂತ ಸಂದರ್ಭದಲ್ಲಿ ಅವರ ಹರ್ಷೋದ್ಗಾರವನ್ನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲ್ತಾ ಇದೆ. ನೋಡಿ, ಈ ಒಂದು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಬ್ಯಾರಿಕೇಡ್ ಇಷ್ಟು ದೂರ ಆಗಿದ್ದು ಬಿಲ್ಡಿಂಗ್ ಮೇಲೂ ಸಹ ನಿಂತಾರೆ. ಅಂದ್ರೆ ಕುತೂಹಲದಿಂದ ಪಟ್ಟಣ ಪಂಚಾಯಿತಿಯ ಫಲಿತಾಂಶವನ್ನ ಕಾಯುತ್ತಿರುವಂತಹ ಮತದಾರರು ಅಂತ ಹೇಳಬಹುದಾಗಿದೆ. ಬಿಜೆಪಿ ಪಕ್ಷವು ಹೆಚ್ಚು ಅಭ್ಯರ್ಥಿಗಳನ್ನ ಅಂದ್ರೆ 6 ಅಭ್ಯರ್ಥಿಗಳನ್ನ ಪಡೆಯುವಲ್ಲಿ ಜಯಶೀಲರಾಗಿದೆ. ಆ ಸಂದರ್ಭದಲ್ಲಿ ಬಿಜೆಪಿ ಎಲ್ಲಾ ಕಾರ್ಯಕರ್ತರು ಮುಖಂಡರು ಸೇರಿ ಒಂದು ಪಟಾಕಿಯನ್ನ ಸಿಡಿಸಿ ಸಂಭ್ರಮವನ್ನು ಆಚರಣೆ ಮಾಡುವ ಮೂಲಕವಾಗಿ ಇಡೀ ಒಂದು ಪಟ್ಟಣದಲ್ಲಿ ಒಂದು ಮೆರವಣಿಗೆಯನ್ನ ಮಾಡ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ.
ಪಟ್ಟಣ ಪಂಚಾಯಿತಿಯ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಈ ಸಂದರ್ಭದಲ್ಲಿ ಬಿಜೆಪಿ ಒಟ್ಟು 6 ಸ್ಥಾನಗಳನ್ನು ಪಡೆಯುವ ಮೂಲಕವಾಗಿ ಜಯಶೀಲರಾಗಿದ್ದಾರೆ. ಹಾಗೆ ಕಾಂಗ್ರೆಸ್ ಪಕ್ಷವು 5 ಸ್ಥಾನಗಳಿಗೆ ಜಯಶೀಲರಾಗಿ ಒಂದು ಪಕ್ಷವನ್ನು ಪಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನೋಡಿದ್ರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯ ಆಲ್ರೆಡಿ ಒಂದು ಸ್ಥಾನವನ್ನ ಮೀಸಲಿಸಲಾಗಿದೆ. ಅಂದ್ರೆ ಬಿಸಿಎಂಎಗೆ ಒಂದು ಬಿಸಿಎಂಎ ಅಭ್ಯರ್ಥಿಯು ಅಧ್ಯಕ್ಷ ಸ್ಥಾನಕ್ಕಿದೆ. ಆದ್ರೆ ಎಸ್ಸಿ ಸ್ಥಾನ ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ ಬಂದಿರೋ ಹಿನ್ನೆಲೆಯಲ್ಲಿ ಈ ಎರಡೂ ಪಕ್ಷಗಳು ಒಂದು ರೀತಿಯ ಮ್ಯಾಚ್ ಅನ್ನ ರನ್ನರ್ ವಿನ್ನರ್ ರೀತಿಯಾಗಿ ಕಾಣ್ತಾ ಇದೀವಿ. ಅಂದ್ರೆ ನೋಡೋದಾದ್ರೆ ಬಿಜೆಪಿ ಹೆಚ್ಚು ಒಂದು ಮತ ಅಂದ್ರೆ ಜಯಶ ಒಂದು ಅಭ್ಯರ್ಥಿಗಳ ಜಯಶೀಲ ಆದರೂ ಸಹ ಆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ಬಿಸಿಎಂಎ ಬಂದಿರೋದ್ರಿಂದ ಅಧ್ಯಕ್ಷ ಸ್ಥಾನವನ್ನ ಬಿಜೆಪಿ ವಹಿಸ್ಕೊಳ್ತಾ ಇದೆ. ಈ ಒಂದು ಬಿಜೆಪಿ 6 ಸ್ಥಾನಗಳಲ್ಲಿ ಎಸ್ಸಿ ಯಾವುದೇ ಕ್ಯಾಂಡಿಡೇಟ್ ಬಂದಿರೋದಿಲ್ಲ. ಹಾಗೆ ಉಪಾಧ್ಯಕ್ಷ ಸ್ಥಾನ ಎಸ್ಸಿ ಬಂದಿರೋ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯು ಒಂದು ಕಾಂಗ್ರೆಸ್ 5 ಜನಗಳಲ್ಲಿ ಎಸ್ಸಿ ಒಂದು ವಿನ್ ಆಗಿದೆ, ಅಂದ್ರೆ ಜಯಶೀಲರಾಗಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಈ ಒಂದು ಚಿತ್ರಣ ನೋಡೋದಾದ್ರೆ ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಬಿಜೆಪಿಗೆ ಹೋದ್ರೆ ಈ ಒಂದು ಅಧ್ಯಕ್ಷರ ಒಂದು ಉಪಾಧ್ಯಕ್ಷರ ಒಂದು ಸ್ಥಾನ ಕಾಂಗ್ರೆಸ್ಗೆ ಬರಲಿದೆ ಎನ್ನುವ ನಿಯಮಗಳ ಪ್ರಕಾರ ತಿಳಿದು ಬರ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಚುನಾವಣೆಯಲ್ಲಿ ಒಂದು ರೀತಿ ಬಿಜೆಪಿ ಪಕ್ಷವು ವಿನ್ನರ್ ಆಗಿ ಒಂದು ಹೊರಹೊಮ್ತಾ ಇದೆ, ಕಾಂಗ್ರೆಸ್ ಪಕ್ಷವು ರನ್ನರ್ ಆಗಿ ಒಂದು ಆಗ್ತಾ ಇದೆ. ಅಂದ್ರೆ ಅಧ್ಯಕ್ಷ ಸ್ಥಾನ ಬಿಜೆಪಿ ಆದ್ರೆ ಉಪಾಧ್ಯಕ್ಷ ಸ್ಥಾನ ಕಾಂಗ್ರೆಸ್ನಾಗಿರ್ತದೆ. ಕಾದಿರಿಸಿಕೊಂಡಿದ್ದಾರೆ. ಒಂದು ಆಟದ ರೀತಿಯಲ್ಲಿ ನೋಡೋದಾದ್ರೆ ಬಿಜೆಪಿ ವಿನ್ನರ್ ಆಗಿ ಒಂದು ಹೊರಹೊಮ್ಮಿದರೆ ಕಾಂಗ್ರೆಸ್ ರನ್ನರ್ ಆಗಿ ಒಂದು ಹೊರಹೊಮ್ಮುತ್ತೆ ಎಂದು ಹೇಳಬಹುದು. ಈ ಒಂದು ನಿಟ್ಟಿನಲ್ಲಿ ನಿಯಮಗಳ ಪ್ರಕಾರ ಈ ರೀತಿ ಬರ್ತಾ ಇದೆ. ಆದ್ರೆ ಒಂದು ಬಿಜೆಪಿ ಒಂದು ಪಕ್ಷ ಹೆಚ್ಚು ಮತ ಅಭ್ಯರ್ಥಿಗಳನ್ನು ಪಡೆದುಕೊಂಡ ಹಿನ್ನೆಲೆಯಲ್ಲಿ ಅವರ ನಡೆ ಯಾವ ರೀತಿ ಇರ್ತದೆ ಎಂಬುದನ್ನು ಸಹ ನಾವಿಲ್ಲಿ ಸಹ ಕಾದು ನೋಡೋಣ.